ಹಂಗೆ ಹಂಗೆ ಬಂದ್ಬಿಡಿ, ಹಂಗೆ ಬಂದ್ಬಿಡಿ, ಹೇಳ್ತೀನಿ ನಾನು. ಕಾಣಿಸ್ತದೆ ನಮ್ದು ಸದ್ಯ ಯಾವುದೋ ಗಿಡ ಇಲ್ಲ, ನಾನು ಬಚಾವ್. ಇದು ಇಲಿ ಬರ್ತದೆ ನಮ್ಮ ತೋಟಕ್ಕೆ ಅಂತ ಹೇಳ್ತೀರಿ ಕೆಲವರೆಲ್ಲ. ಏನು ಬರ್ತದೆ?
ಹ್ಞೂ.
ಇಲಿ ಬರ್ತದೆ ಅಂತ. ಈ ಇಲಿ ಬಂದರೆ ಏನು ಮಾಡಬೇಕು ನೀವು? ತೆಂಗಿನಕಾಯಿ ತಿಂತದೆ ಇಲಿ ಅನ್ನೋದಾದರೆ ಗೆಣಸು ಹಾಕಬೇಕು. ಇದು ಲೈವ್ ಮಲ್ಚಿಂಗು ಆಯಿತು, ಗೆಣಸು ಸಿಗ್ತದೆ. ಮತ್ತು ಇಲಿ ಏನು ಮಾಡ್ತದೆ, ಇದನ್ನ ಫಸ್ಟ್ ನೆಲದಲ್ಲಿ ಇರೋದನ್ನ ತಿಂದ್ಬಿಟ್ಟು ಹೊಟ್ಟೆ ತುಂಬಿದ್ರೆ ತೆಂಗಿನ ಮರ ಹತ್ತಲ್ಲ. ಹತ್ತು ರೂಪಾಯಿ ತೆಂಗಿನಕಾಯಿ ಬೇಕಾ, ಒಂದು ರೂಪಾಯಿ ಗೆಣಸು ಉಳಿಬೇಕಾ?
ಗೆಣಸಿನ ಬಳ್ಳಿನಾ ಸರ್ ಅದು?
ಗೆಣಸಿನ ಬಳ್ಳಿ ಇದು ಸುಮ್ಮನೆ ಹಿಂಗೆ ಇಟ್ಬಿಟ್ರೆ ಅದು ಹಬ್ಕೊಂಡು ಹೋಗ್ತಾ ಇರ್ತದೆ. ಮತ್ತು ಇದು ಒಂದು ಈ ಕುರಿ ಮೇವು ಎಲ್ಲ ಆಡು ಸಾಕೋರಿಗೆ ಇದು ಚಾಯಂಪಾಸ ಅಂತ ಹೇಳ್ತಾರೆ. ಛಾಯಾಗ್ರಹ ತರಕಾರಿಗೆ ಒಳ್ಳೇದಿದು. ಕೇರಳದಲ್ಲಿ ಏನು ಹೇಳ್ತಾರೆ ಅಂದರೆ, ನಿಮ್ಮ ಮನೆಗೆ ಎರಡು ನಟ್ಕೊಳ್ಳಿ, ಬೇಲಿಯಲ್ಲಿ ಎರಡು ನಟ್ಕೊಳ್ಳಿ, ಬೇರೆಯವ್ರಿಗಾಗಲಿ ಅಂತ. ಬರೀ ನಾವು ನಮ್ಮದ್ರೊಳಗೆ ಲೆಕ್ಕ ಹಾಕ್ತೀವಿ, ನಾವು ಹೊರಗಡೆಯವ್ರನ್ನ ನೆನಪೇ ಮಾಡೋದಿಲ್ಲ. ನೀವು ಎಷ್ಟು ಕೊಡ್ತೀರಾ ಅಷ್ಟು ವಾಪಸ್ ಬರ್ತದೆ. ಕೊಡೋದು ಕಲಿಬೇಕು ನಾವು ಈಗ ಫಸ್ಟು. ಅದೇ ಏನು ಕೊಡ್ತೀವಿ ಅನ್ನೋದು ಮುಖ್ಯ. ಇದು ಕುರಿಗಳಿಗೆ ಆಡುಗಳಿಗೆ ಒಳ್ಳೆ ಮೇವು.
ಏನು ಹೆಸರು ಗುರುಗಳೇ?
ಛಾಯಾ ಛಾಯಾಪಾಶ ಅಂತ, ಛಾಯಾಪಾಶ ಅಂತ ಮಲಯಾಳದಲ್ಲಿ. ಹಸು ತಿಂತದೆ, ಆಡುಗಳು ಕುರಿಗಳಿಗೆ ಸಾಕಿದ್ದು ತುಂಬ ಒಳ್ಳೆಯದು.